ಈ ದಿವಸ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಇಲ್ಲಿಗೆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ರಾಜ್ಯ ಪರಿಷತ್ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಇಲಾಖೆಯ ಎಲ್ಲ ನೌಕರ ಬಂಧುಗಳು ಸಹ ನನಗೆ ಬಂದು ವೋಟ್ ಹಾಕಿದ್ದಾರೆ. ಅವರಿಗೆ ಫಸ್ಟ್ ನಾನು ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆಯೇ ಇಲ್ಲಿರ್ತಕ್ಕಂಥ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಸಹಕಾರ ನೀಡಿದ್ದಾರೆ ಮಾಲತೇಶ ಗೆದ್ದು ಬರಬೇಕು ಅಂತ. ಆದ್ದರಿಂದ ನಾನು ಇವತ್ತು ಗೆದ್ದು ಬಂದಿದ್ದೀನಿ. ಇನ್ನೇನೇ ಇದ್ದರೂ ನೌಕರರ ಪರವಾಗಿ ಫೈಟು, ಸರ್ಕಾರದಿಂದ ಏನು ಸವಲತ್ತು ಸಿಗಬೇಕು ಅನ್ನೋದ್ರ ಬಗ್ಗೆ ಇದೆಯೋ ಅದೆಲ್ಲ ಸಂಘದ ಅಧ್ಯಕ್ಷರ ಚುನಾವಣೆ ನಡೆದ ಮೇಲೆ ಅಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಇನ್ನೇನೇನು ಮಾಡಬೇಕು, ಸರ್ಕಾರಿ ನೌಕರಿಗೆ ಏನೇನು ಸಿಗಬೇಕು ಸವಲತ್ತು ಅನ್ನೋದ್ರ ಬಗ್ಗೆ ಸರ್ಕಾರದ ಜೊತೆ ಮಾತುಕತೆ ಮಾಡಿ ಅದನ್ನು ಪಡ್ಕೊಳ್ಳೋ ಒಂದು ಮುಂದಿನ ಯೋಜನೆಗಳು.
ಬೆಂಗಳೂರು ರಾಜ್ಯ ಪರಿಷತ್ ಚುನಾವಣೆಯಲ್ಲಿ ವಾರ್ತಾ ಇಲಾಖೆಯಿಂದ ಸ್ನೇಹಿತರಾದ ಮಾಲತೇಶ್ ಅವರು ಜಯಶೀಲರಾಗಿದ್ದಾರೆ. ಅವರಿಗೆ ಮೊದಲಿಗೆ ಶುಭಾಶಯಗಳನ್ನ ಕೋರ್ತೇನೆ. ಹಾಗೂ ಅವರ ಇಲಾಖೆ ಎಲ್ಲ ಅಧಿಕಾರಿ ಮತ್ತು ನೌಕರರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.
ಆಯ್ತು ಕಣಮ್ಮ, ಇನ್ನಾಯ್ತು.
ಎಲ್ರಿಗೂ ನಮಸ್ಕಾರ.
ಆಯ್ತು ಆಯ್ತು ಆಯ್ತು.